ಆಕೆಗೆ ಮದುವೆಯಾಗಿ ಹನ್ನೊಂದು ವರ್ಷವಾಗಿತ್ತು. ಅತ್ತೆ, ಮಾವ, ಗಂಡ, ಇಬ್ಬರು ಮಕ್ಕಳು. ಸುಖ ಸಂಸಾರ ನಡೆಸ್ತಿದ್ದವಳಿಗೆ ಗಂಡಸರ ಹುಚ್ಚು ನೆತ್ತಿಗೇರಿತ್ತು. ಹೀಗಾಗಿನೇ ಪ್ರಾಯದ ಹುಡುಗರ ಹಿಂದೆ ಬಿದ್ದವಳು ಇಡೀ ಕುಟುಂಬಕ್ಕೆ ವಿಷ ಹಾಕಿದ್ದಾಳೆ.
ಬೊಂಬೆ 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 ನನ್ನ ಮುದ್ದು ಬೊಂಬೆ.
ಅದೆಷ್ಟೋ ಹೆಣ್ಮಕ್ಕಳು ಒಳ್ಳೆ ಗಂಡ ಸಿಗ್ಲಿ, ಒಳ್ಳೆ ಅತ್ತೆ ಮಾವ ಸಿಗ್ಲಿ ಅಂತ ಕಂಡ ಕಂಡ ದೇವರಿಗೆ ಹರಕೆ ಕಟ್ಕೊಂಡಿರ್ತಾರೆ. ತಾನು ಹೋಗೋ ಮನೆ ತವರು ಮನೆಯಂತಿರಲಿ ಅಂತ ದೇವರಲ್ಲಿ ಬೇಡ್ಕೊಂಡಿರ್ತಾರೆ. ಈಕೆ ಪಾಲಿಗೆ ಆ ಭಗವಂತ ಬಯಸದೆಯೇ ವರ ಕೊಟ್ಟಿದ್ದ. ಬಂಗಾರದಂತ ಗಂಡ, ದೇವರಂತ ಅತ್ತೆ ಮಾವ, ಇಬ್ಬರು ಮುದ್ದಾದ ಮಕ್ಕಳು. ಆದ್ರೆ ಕಾಮದ ಹುಚ್ಚಿಗೆ ಬಿದ್ದವಳು ಇಡೀ ಕುಟುಂಬಕ್ಕೆ ವಿಷ ಹಾಕಿದ್ದಾಳೆ. ಹೆತ್ತ ಕರುಳು ಅನ್ನೋದನ್ನು ನೋಡದೆ ಇಬ್ಬರು ಮಕ್ಕಳ ಜೊತೆ ಗಂಡ ಅತ್ತೆ ಮಾವನಿಗೆ ಚಟ್ಟ ಕಟ್ಟು ಪ್ಲಾನ್ ಮಾಡಿದ್ದಾಳೆ. ಆದ್ರೆ ಈಕೆಯ ಪಾಪದ ಕೊಡ ತುಂಬಿತ್ತು ಅನ್ಸುತ್ತೆ. ದುರಾಸೆ ಈಡೇರುವುದಕ್ಕೂ ಮೊದಲೇ ಅಂದರ್ ಆಗಿದ್ದಾಳೆ. ಗಂಡಸರ ಕಂಡ್ರೆ ನುಲಿದಾಡ್ತಿದ್ದಳು ಸುಪನಾತಿ. ಚಿನ್ನಾಟದ ಚೈತ್ರ ಮೂರು ತಿಂಗಳಿಂದ ಹಾಕ್ತಿದ್ಲು ವಿಷ. ಹೆಣ್ಣು ಅಂದ್ರೆ ಮಮತೆಯ ಒಡಲು, ಕರುಣೆಯ ಕಡಲು, ತ್ಯಾಗದ ಪ್ರತೀಕ ಅಂತೀವಿ. ಆದ್ರೆ ಈಕೆಯನ್ನ ನೋಡ್ತಿದ್ರೆ ಯಾವ ಯಾವ ಪದಗಳಿಂದ ವರ್ಣಿಸ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಈಕೆ ಹೆಣ್ತನಕ್ಕೆ ಕಳಂಕ. ಈಕೆ ಹೆಸರು ಚೈತ್ರ ಅಂತ, ಒಂಥರ ಚಿನ್ನಾಟದ ಚೆಲುವೆ. ಅವನಿಲ್ದಿದ್ರೆ ಇವನು, ಇವನಿಲ್ದಿದ್ರೆ ಮತ್ತೊಬ್ನು ಅನ್ನೋ ಗಿರಾಕಿ. ಕಾಮದ ಹುಚ್ಚಿಗೆ ಬಿದ್ದವಳಿಗೆ ಊರಲ್ಲೆಲ್ಲ ಗೆಳೆಯರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕೆರಳೂರು ಗ್ರಾಮದ ಗಜೇಂದ್ರ ಹನ್ನೊಂದು ವರ್ಷದ ಹಿಂದೆ ಈಕೆ ಜೊತೆ ಸಪ್ತಪದಿ ಏರಿದ್ದ. ಇಬ್ಬರ ದಾಂಪತ್ಯದ ಫಲವಾಗಿ ಇಬ್ಬರು ಮುದ್ದಾದ ಮಕ್ಕಳು ಕೂಡ ಇದ್ರು. ಮಕ್ಕಳು ಸಂಸಾರ ಅಂತ ಇರಬೇಕಾದವಳಿಗೆ ಪ್ರಾಯದ ಹುಡುಗರ ಮೋಹ ಶುರುವಾಗಿತ್ತು. ಐತ್ಲಗ ಆಟ ಶುರು ಮಾಡಿದವಳು ಪಡ್ಡೆ ಹುಡುಗರ ಪಾಲಿನ ಲಲನಾಮಣಿಯಾಗಿದ್ಲು. ಈ ಕೆಂಪು ಸ್ಯಾರಿ ಕೋಮಲೆಗೆ ಹೋದಲ್ಲೆಲ್ಲ ನೆಂಟ್ರೆ. ಮೂರು ವರ್ಷದಿಂದ ಪುನೀತ್ ಅನ್ನೋನ ಜೊತೆ ನಕ್ಷತ್ರ ಎಣಿಸ್ತಿದ್ಲು. ಗಂಡ ಕಲ್ಗುಂಡಿನಂತೆ ಇದ್ರೂ ಪರಪುರುಷನ ತೋಳ ತೆಕ್ಕೆಯಲ್ಲಿ ಹೊರಳಾಡ್ತಿದ್ಲು. ಅದೇಗೋ ಈ ವಿಷಯ ಗಜೇಂದ್ರನಿಗೆ ಗೊತ್ತಾಗಿತ್ತು. ಪತ್ನಿಯ ಕಳ್ಳಾಟ ತಿಳಿದವ ಬೆಂಡೆತ್ತಿ ಬ್ರೇಕ್ ಹಾಕಿದ್ದ. ಇನ್ಮೇಲೆ ನಿನ್ನ ನವರಂಗಿ ಆಟ ಶುರು ಮಾಡಿದ್ರೆ ಸರಿ ಇರಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದ. ಆದ್ರೆ ಹುಡುಗರ ಹುಚ್ಚಿಗೆ ಬಿದ್ದವಳು ಗಂಡನ ಮಾತಿಗೆ ಕ್ಯಾರೇ ಎಂದಿರಲಿಲ್ಲ. ಪುನೀತ ಹೋದ್ರೇನಂತೆ ಮತ್ತೊಬ್ಬ ಸಿಗ್ತಾನೆ ಅಂತ ಕಾಮದ ಬಲೆ ಬೀಸಿದ್ಲು.
ಅನೈತಿಕ ಸಂಬಂಧನ ಮುಂದುವರ್ಸ್ಕೊಂಡೇ ಬಂದಿದ್ದಾರೆ, ನಮಗೆ ಗೊತ್ತಿಲ್ಲ ಸರ್. ಈಗ ಈಗ ಒಂದು ಕೆಲವು ದಿನದ ಹಿಂದೆ ನಾನೇ ಕಣ್ಣಾರೆ ನೋಡಿದೆ, ಸಿಗಾಕೊಂಡಾಗ ಇಲ್ಲ ಅಂತ ಮತ್ತೆ ವಾದಿಸಿದ್ಲು. ಬ್ಯಾಗ್ನ ಅವ್ರ ಅಪ್ಪನಿದ್ರಿಗೆ, ಅವ್ರ ಅಣ್ಣ ಅವ್ರ ಅಪ್ಪನಿದ್ರಿಗೆ ಸುರಿದಾಗ ಅವನು ಶಿವು ಕೊಡಿಸಿರುವಂಥ ಒಂದು ಕೀಪ್ಯಾಡ್ ಮೊಬೈಲು, ಮಾತ್ರೆ ಪುಡಿ, ಮಾತ್ರೆ ರ್ಯಾಪ್ ಲೇಬಲ್ಗಳು ಸರ್. ಐದು ಜನಕ್ಕೂ ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ. ವಿಷಕಾರಿಕ ಮಾತ್ರೆ ಯಾವುದೋ ಲೈ ಎಂಥದ್ದು ಪಾಯ್ಸನ್ ಅಂತ ಅಂದರು, ಕಪ್ಪು ಮಸಿ.
ಪುನೀತನ ಜೊತೆ ಮೂರು ವರ್ಷ ಜೇನಿನ ಹೊಳೆ ಹರಿಸಿದವಳು ಶಿವು ಅನ್ನೋನ ಜೊತೆ ಸಂಬಂಧ ಕುದುರಿಸಿದ್ಲು. ಪುನೀತನ ಬಗ್ಗೆ ಮನೆಯಲ್ಲಿ ಗೊತ್ತಾಗಿದೆ ಹೊಸ ಸಂಬಂಧ ಪಕ್ಕಾ ಮಾಡ್ಕೊಂಡಿದ್ಲು. ಯಾವಾಗ ಕೂಲಿಂಗ್ ಗ್ಲಾಸ್ ಕೋಮಲೆಯ ಟಪ್ಪಂಗುಚ್ಚಿ ಆಟ ಜೋರಾಯ್ತು, ಮನೆಯವರಿಗೆಲ್ಲ ಚಟ್ಟಾಕಟ್ಟು ಪ್ಲಾನ್ ಮಾಡಿದ್ರು. ಪುನೀತ್ ಅಂತೂ ಕೈ ತಪ್ಪಿ ಹೋದ. ಈ ಶಿವನು ಎಲ್ಲಿ ಕೈ ಜಾರ್ತಾನೋ ಅಂತ ಪ್ರಿಯಕರನ ಜೊತೆ ಸೇರ್ಕೊಂಡು ಮನೆ ಹಾಳ್ ಐಡಿಯಾ ಮಾಡಿದ್ದಾರೆ. ಕಳೆದ ಮೂರು ತಿಂಗಳಿಂದ ಅತ್ತೆ ಮಾವ ಗಂಡನ ಜೊತೆಗೆ ಇಬ್ಬರು ಮಕ್ಕಳಿಗೂ ವಿಷ ಹಾಕೋದಕ್ಕೆ ಶುರು ಮಾಡಿದ್ಲು. ಇತ್ತೀಚೆಗೆ ಎಲ್ರಿಗೂ ಹೊಟ್ಟೆ ನೋವು ಬರ್ತಿದ್ದಂತೆ ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸಿದ್ದಾರೆ. ಆಗ ವೈದ್ಯರು ಕೈಗಿಟ್ಟ ರಿಪೋರ್ಟ್ ಗಜೇಂದ್ರ ದಂಗಾಗ್ ಹೋಗಿದ್ದಾನೆ.
ನಮಗೆ ಸ್ನೇಹಿತರು ಬೆಳೆಸ್ದಂಗೆ ಮಾಡ್ಕೊಂಡು ಕರ್ಕೊಂಡೋಗಿ ಹೆಂಡ ಕುಡಿಸಿ ನಿದ್ದೆ ಬರುವಂಥ ಮಾತ್ರೆ ಹಾಕಿ ಇವರು ಚಕ್ಕಂದ ಆಡೋಂಥ ಪರಿಸ್ಥಿತಿನ ಮಾಡ್ತಾಯಿದ್ರು.
ಊಟದಲ್ಲಿ ವಿಷ ಹಾಕ್ತಿರೋದು ಕನ್ಫರ್ಮ್ ಆಗ್ತಿದ್ದಂತೆ ಗಜೇಂದ್ರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ. ಪತ್ನಿ ಮೇಲೆ ದೂರು ಕೊಡ್ತಿದ್ದಂತೆ ಎತ್ತಾಕೊಂಡು ಬಂದ ಪೊಲೀಸರು ಆಂಟಿ ಬಾಯಲ್ಲಿ ಅಸಲಿ ಸತ್ಯ ಕಕ್ಕಿಸಿದ್ದಾರೆ. ಒಟ್ನಲ್ಲಿ ಪರಪುರುಷನ ಮೋಹಕ್ಕೆ ಬಿದ್ದವಳು ಸುಂದರ ಸಂಸಾರವನ್ನ ಹಾಳು ಮಾಡ್ಕೊಂಡಿದ್ದಾಳೆ. ಚೈತ್ರ ಆಂಟಿ ಏನೋ ಕಂಬಿ ಹಿಂದೆ ಸೇರಿದ್ದು, ಆಂಟಿಗೆ ಸಾಥ್ ಕೊಟ್ಟ ಪ್ರಿಯಕರ ಎಸ್ಕೇಪ್ ಆಗಿದ್ದಾನೆ. Krishna Ibbidu, news eighteen, Hassan.